ಹಲೋ ಎವ್ರಿವನ್, 11ನೇ ಪ್ರಶ್ನೆಯನ್ನ ನೋಡೋಣ. ಎ -5, 3 ಮತ್ತು ಬಿ 8, 9 ಬಿಂದುಗಳನ್ನು ಸೇರಿಸುವ ಮಧ್ಯ ಬಿಂದು P x by 2, 4 ಆದಾಗ ಎಕ್ಸ್ನ ಬೆಲೆಯು. ಇಲ್ಲಿ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಸಹ ಕೊಟ್ಟಿದ್ದಾರೆ, ಆದ್ರೆ ಅದರಲ್ಲಿ ಒಂದು ಏನು ನಾವು ಕಂಡುಹಿಡಿಬೇಕು, ಒಂದರ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಸೊ P x by 2, 4 ಸಮ ನಾವು ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ. ಈಗ ಎಕ್ಸ್ ಕಾಮ ವೈ ಅಂತ ತಗೊಂಡ್ರೆ ಅದೇನಾಗಿರತ್ತೆ, x1 plus x2 by 2, ಹಾಗೆ y1 plus y2 by 2. ಇದು ಸೂತ್ರ. ಹಾಗಾಗಿ ಈ ಸೂತ್ರವನ್ನ ಬಳಸಿ ನಾವು ಇಲ್ಲಿ ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಯೋಣ. x1 ಬೆಲೆ -5, x2 ಬೆಲೆ 8, ಹಾಗೆ y1 ಬೆಲೆ 3 ಮತ್ತೆ y2 ಬೆಲೆ 9. ಸೊ ಇದರಿಂದ ನಮ್ಗೆ ಏನ್ ದೊರಕ್ತಾ ಇದೆ, -5 ಪ್ಲಸ್ 8 ಅಂತ ಅಂದ್ರೆ ಪ್ಲಸ್ 3/2 ಕೊಮ 9 ಪ್ಲಸ್ 3 ಅಂತ ಅಂದ್ರೆ 12/2. ಇದು x by 2, 4 ಅಂತ ಹೇಳ್ತಾ ಇದ್ದಾರೆ ನಿರ್ದೇಶಾಂಕ, ಪಿ ಬಿಂದುವಿನ ನಿರ್ದೇಶಾಂಕ. ಸೊ ಇಲ್ಲಿಂದ ನಮ್ಗೆ x by 2 ಅಂತ ಅಂದ್ರೆ 3/2 ಅನ್ನೋದು ಗೊತ್ತಾಗ್ತಾ ಇದೆ. ಸೊ 2 2 ಕ್ಯಾನ್ಸಲ್ ಆದ್ರೆ ಎಕ್ಸ್ನ ಬೆಲೆ 3 ಅಂತ ಆಗತ್ತೆ. 2 1 2 6 12. ಸೊ ಮೋಸ್ಟ್ಲಿ ಇಲ್ಲಿ ಪ್ರಿಂಟಿಂಗ್ ಮಿಸ್ಟೇಕ್ ಏನಾದರೂ ಇರ್ಬೋದು. 9 ಪ್ಲಸ್ 3 ಮಾಡಿದಾಗ 12 ಬರುತ್ತೆ, 12 6 ಆಗಿರತ್ತೆ. ಸೊ ಇಲ್ಲಿ ಏನಾದರೂ ಪ್ರಿಂಟಿಂಗ್ ಮಿಸ್ಟೇಕಿಂದಾಗಿ ಈ ಥರ 4 ಅಂತ ಬಂದಿರಬಹುದು, ಬಟ್ ಇದರ ಬೆಲೆ 6 ಆಗಿರತ್ತೆ. ಸೊ ಇದರಿಂದ ನಮಗೆ ಎಕ್ಸ್ ಬೆಲೆ 3 ಮತ್ತೆ ವೈ ಬೆಲೆ 6 ಅನ್ನೋದು ಗೊತ್ತಾಗ್ತಾ ಇದೆ.